ಜ್ಞಾನಾರ್ಜನೆಗೆ ಪುಸ್ತಕಗಳ ಓದು ಬಹಳ ಅಗತ್ಯ. ಉಳಿದೆಲ್ಲ ಜ್ಞಾನ ಮೂಲಗಳಿಗಿಂತ ಪುಸ್ತಕ ಓದಿನ ಮೂಲದ ಜ್ಞಾನಾರ್ಜನೆ ಬಹಳ ಪರಿಣಾಮಕಾರಿ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನುಡಿದರು.
ಇರೋ ಇರೋ, ಆಯ್ತಾ ಸರ್? ಇನ್ನೊಂಚೂರು ಆ ಕಡೆಗೆ C M sir. Sir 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 ಒಂಚೂರು ಆ ಕಡೆ ಸರ್. ಸರ್, ಒಂಚೂರು ಕ್ಯಾಮ್ರಾಗೆ. ಏ, ತಳ್ಬೇಡ ಕಣ ಸರ್, ಈ ಕಡೆ ಸರ್.
ಮೇಡಮ್, ಒಂಚೂರು ಸೈಡಿಗೆ ಬಂದ್ಬಿಡಿ, ಬಿಟ್ಬಿಡಿ ಅದನ್ನ ಬುಕ್ಕನ್ನ ಪ್ಲೀಸ್.
ಏ, ಯಾರು ಅದು? ಏ, ಬರ ಈ ಕಡೆ.
ಚಿಂತಕರು, ಈ ಕಾರ್ಯಕ್ರಮದ ರೂವಾರಿಗಳು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತ ಶ್ರೀಯುತ ವಿ ನಾಡಿನ ಹೆಸರಾಂತ ಪತ್ರಕರ್ತರು, ಬರಹಗಾರರು ಮತ್ತೆ.
ಬೆಂಗಳೂರಿನಲ್ಲಿ ವೀರಲೋಕ ಪ್ರಕಾಶನ ಆಯೋಜಿಸಿದ್ದ ಪುಸ್ತಕ ಸಂತೆಯನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಪುಸ್ತಕ ಮತ್ತು ಪತ್ರಿಕೆಗಳನ್ನ ಕೊಂಡು ಓದುವ ಅಭಿರುಚಿ ಮತ್ತು ಕಾಳಜಿಯನ್ನ ಬೆಳೆಸಿಕೊಳ್ಳಿ ಎಂದು ನೆರೆದಿದ್ದ ಓದುಗರಿಗೆ ಕರೆ ನೀಡಿದರು. ವಿಧಾನಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಸಚಿವ ರಾಮಲಿಂಗಾರೆಡ್ಡಿ, ಲೇಖಕ ಬರಗೂರು ರಾಮಚಂದ್ರಪ್ಪ, ಮಾಜಿ ಸಂಸದ ಉಗ್ರಪ್ಪ ಮತ್ತು ಸಂಪಾದಕ ವಿಶ್ವೇಶ್ವರ್ ಭಟ್ ಸೇರಿ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಈ ಪುಸ್ತಕ ಸಂತೆಯನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಹಾಗೂ ಸಂತೋಷದಿಂದ ಭಾಗವಹಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ಅತ್ಯಂತ ಸ್ವಾಗತಾರ್ಹವಾದಂಥ, ಶ್ಲಾಘನೀಯವಾದಂಥ ಕೆಲಸ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಕನ್ನಡದಲ್ಲಿ ಒಂದು ನಾಣ್ಣುಡಿ ಇದೆ, ದೇಶ ಸುತ್ತು ಪುಸ್ತಕ ಓದು, ಕೋಶ ಓದು ಅಂತ. ಸೊ ಅದು ಒಂದು ನಾಣ್ಣುಡಿ ಕನ್ನಡದಲ್ಲಿ. ಅದರಿಂದ ನಮ್ಮ ಜ್ಞಾನದ ಬೆಳವಣಿಗೆ ಆಗ್ಬೇಕಾದ್ರೆ, ಜ್ಞಾನ ವಿಕಾಸ ಆಗ್ಬೇಕಾದ್ರೆ ಪುಸ್ತಕಗಳನ್ನ ಓದಲೇಬೇಕಾಗ್ತದೆ. ಕನ್ನಡದಲ್ಲಿ ಅನೇಕ ಜನ ಲೇಖಕರಿದ್ದಾರೆ, ಅನೇಕ ಥರದ ಅನೇಕ ವಿಷಯಗಳ ಮೇಲೆ ಪುಸ್ತಕಗಳನ್ನು ಬರೆದವರಿದ್ದಾರೆ, ಅನೇಕ ಪುಸ್ತಕಗಳು ಸಿಗ್ತವೆ. ಅದರಿಂದ ಪುಸ್ತಕಗಳನ್ನು ಓದಲೇಬೇಕು ನಾವು. ನಮ್ಮ ಜ್ಞಾನ ಬೆಳವಣಿಗೆ ಆಗಬೇಕಾದ್ರೆ, ಜ್ಞಾನ ವಿಕಾಸ ಆಗಬೇಕಾದ್ರೆ, ಅದರಿಂದ ಅನುಭವ ಬರಬೇಕಾದ್ರೆ ನಾವು ಪುಸ್ತಕಗಳನ್ನು ಓದಲೇಬೇಕು. ಆದರೆ ಓದ್ ಓದ್ತೀವಿ ಅಂತ ಅನ್ನುವಾಗ ಕೊಂಡು ಓದಬೇಕು ಅಷ್ಟೆ.
ಕಾರವಾರ ನಗರದ ಮಾಲಾದೇವಿ ಮೈದಾನದಲ್ಲಿ ಫೆಬ್ರವರಿ ಹನ್ನೊಂದರಂದು ರವಿವಾರ ರೋಟರಿ ಕಾರವಾರ ಪಶ್ಚಿಮ ವಿಭಾಗದಿಂದ ದೂರದ ನಡಿಗೆ ನಡೆಯಲಿದೆ ಎಂದು ರೋಟರಿ ಕಾರವಾರ ಪಶ್ಚಿಮ ವಿಭಾಗದ ಅಧ್ಯಕ್ಷ ಅರವಿಂದ ನಾಯಕ್ ತಿಳಿಸಿದರು. ಶುಕ್ರವಾರ ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಫೆಬ್ರವರಿ ಹನ್ನೊಂದರಂದು ಬೆಳಿಗ್ಗೆ ಆರು ಮೂವತ್ತಕ್ಕೆ ನಡೆಯಲಿರುವ ಈ ವಾಕಥಾನ್ನಲ್ಲಿ ನಾಲ್ಕು ವಿಭಾಗಗಳಾಗಿ ವಿಂಗಡಿಸಲಾಗಿದ್ದು, ಹದಿನೈದಕ್ಕಿಂತ ಕಡಿಮೆ ವಯಸ್ಸಿನವರಿಗೆ ಹಾಗೂ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಐದು ಕಿಲೋಮೀಟರ್ ದೂರದ ನಡಿಗೆ ಹಾಗೂ ಹದಿನಾರು ವರ್ಷದಿಂದ ಮೂವತ್ತೈದು ವರ್ಷದೊಳಗಿನ ಸ್ಪರ್ಧಾಳುಗಳಿಗೆ ಹಾಗೂ ಮೂವತ್ತಾರರಿಂದ ಐವತ್ತೊಂಬತ್ತು ವರ್ಷದೊಳಗಿನವರಿಗೆ ಹತ್ತು ಕಿಲೋಮೀಟರ್ ದೂರದ ನಡಿಗೆ ಸ್ಪರ್ಧೆ ಇರಲಿದೆ ಎಂದು ಹೇಳಿದರು. ಭಾಗವಹಿಸುವ ಎಲ್ಲಾ ಸ್ಪರ್ಧಾಳುಗಳಿಗೆ ಟಿ ಶರ್ಟ್, ಪ್ರಮಾಣಪತ್ರ, ಕ್ಯಾಪ್ ನೀಡಲಾಗುತ್ತಿದ್ದು, ಹದಿನೈದು ವರ್ಷದೊಳಗಿನ ಸ್ಪರ್ಧಾಳುಗಳಿಗೆ ನೂರ ಹತ್ತು ರೂಪಾಯಿ ಹಾಗೂ ಹದಿನಾರು ವರ್ಷ ಮೇಲ್ಪಟ್ಟ ಸ್ಪರ್ಧಾಳುಗಳಿಗೆ ಎರಡ್ನೂರು ರೂಪಾಯಿ ನೋಂದಣಿ ಶುಲ್ಕ ನಿಗದಿಪಡಿಸಲಾಗಿದೆ. ಎಲ್ಲಾ ವಿಭಾಗದ ಬಹುಮಾನ ವೆಚ್ಚ ಎಪ್ಪತ್ತು ಸಾವಿರ ರೂಪಾಯಿ ಗುರಿ ಇಟ್ಟುಕೊಂಡಿದ್ದೇವೆ ಎಂದರು.
ಇದ್ದಾವೆ. ಒಂದು ಹದಿನೈದು ವರ್ಷದ ಒಳಗೆ ನಮ್ಮ ಆ, ಮಾಲಾದೇವಿ ಗ್ರೌಂಡಿನಿಂದ ಆ, ಕಾಳಿ ರಿವರ್ ಗಾರ್ಡನ್ ಅವರಿಗೆ ಹೋಗಿ ತಿರುಗಿ ಬರುವುದು. ಇನ್ನೊಂದು ಇನ್ನೊಂದು ಸ್ಪರ್ಧೆ ಹದಿನಾರು ವರ್ಷ ಮೇಲ್ಪಟ್ಟು ಮತ್ತು ಮೂವತ್ತಾರು ಮೂವತ್ತ ಮೂವತ್ತಾರು ವರ್ಷ ಮೇಲ್ಪಟ್ಟಿಂದ ಐವತ್ತೊಂಬತ್ತು ವರ್ಷ ತನಕ ಹತ್ತು ಕಿಲೋಮೀಟರ್ ಸ್ಪರ್ಧೆ. ಅದನ್ನು ಮಾಲಾದೇವಿ ಗ್ರೌಂಡಿನಿಂದ ಕಾಳಿ ರಿವರ್ ಗಾರ್ಡನಿಗೆ ಹೋಗಿ, ಅಲ್ಲಿಂದ ನಂದನಗದ್ದ ಹೋಗಿ, ಹಾಗೆ ಬಂಡಿ ಶೆಟ್ಟಾದಿದ್ದ ಹೋಗಿ, ಅಲ್ಲಿಂದ ಸವಿತಾ ಸರ್ಕಲ್ಗೆ ಬಂದು ಕಾರವಾರ ನಮ್ಮ ಮಾಲಾದೇವಿ ಗ್ರೌಂಡ್ ಗ್ರೌಂಡಿಗೆ ನಾವು ತಲುಪುವುದು. ಅದು ಈ ಸ್ಪರ್ಧೆಯಲ್ಲಿ ನಾವು ಆಕರ್ಷಕವಾದ ಎಪ್ಪತ್ತು ಸಾವಿರ ಬಹುಮಾನಗಳನ್ನು ಇಟ್ಟಿದ್ದೆ ಎಪ್ಪತ್ತು ಸಾವಿರ ರೂಪಾಯಿ ಬಹುಮಾನಗಳನ್ನು ಇಟ್ಟಿದ್ದೇವೆ.
ಮಾಜಿ ಅಧ್ಯಕ್ಷ ಪ್ರಕಾಶ್ ರೇವಣ್ಕರ್ ಮಾತನಾಡಿ, ಕಾರವಾರ ನಗರದಲ್ಲಿ ಪ್ರತಿ ವರ್ಷ ರೋಟರಿ ಕಾರವಾರ ಪಶ್ಚಿಮ ವಿಭಾಗದಿಂದ ವಾಕಥಾನ್ ಅನ್ನು ಆಯೋಜನೆ ಮಾಡಲಾಗುತ್ತಿದ್ದು, ಕಳೆದ ವರ್ಷ ವಾಕಥಾನ್ ಹಣದಲ್ಲಿ ಟಿ ಶರ್ಟ್, ಕ್ಯಾಪ್ ನೀಡಲಾಗಿತ್ತು. ದಾನಿಗಳು ನೀಡಿದ ಹಣದಲ್ಲಿ ಉಳಿದಿರುವುದನ್ನು ಸಮಾಜಕ್ಕಾಗಿ ಬಳಕೆ ಮಾಡಲಾಗಿದೆ. ಬಿಣಗಾದಲ್ಲಿ ಆರೋಗ್ಯ ಶಿಬಿರ, ಅಣಶಿಯಲ್ಲಿ ಕಣ್ಣು ತಪಾಸಣೆ ಶಿಬಿರ ಆಯೋಜಿಸಿ ನೂರು ಜನರಿಗೆ ಉಚಿತ ಕನ್ನಡಕ ವಿತರಿಸಲಾಗಿತ್ತು. ಅರ್ಜುನಕೋಟ ಜ್ಞಾನೇಶ್ವರಿ ಶಾಲೆಗೆ ಅಗತ್ಯ ಸೌಲಭ್ಯವನ್ನ ಒದಗಿಸಲಾಗಿದೆ. ಬೇಲೆಕೇರಿಯಲ್ಲಿ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆಯೊಂದಿಗೆ ಎರಡು ಶಾಲೆಗೆ ವಾಟರ್ ಫಿಲ್ಟರ್ ನೀಡಲಾಗಿದೆ ಮತ್ತು ಇಪ್ಪತ್ತು ವಿದ್ಯಾರ್ಥಿನಿಯರಿಗೆ ಸ್ಕಾಲರ್ಶಿಪ್ ನೀಡಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಅಧ್ಯಕ್ಷ ಶಿವಾನಂದ್ ನಾಯಕ್, ಡಾರ್ಲಿಜ್ ಫರ್ನಾಂಡಿಸ್, ಜೈದೀಪ್ ಪಾಟೀಲ್, ಶಿವಾನಂದ್ ನಾಯ್ಕ್, ಲಕ್ಷ್ಮೀಕಾಂತ್ ತೆಂಡೂಲ್ಕರ್, ಅಶ್ವಥ್ ನಾಯ್ಕ್, ದಿನೇಶ್ ನಾಯ್ಕ್, ಮೆಹಬೂಬ್ ಸೈಯದ್, ರತ್ನಾಕರ್ ಅಂಬಿಗ ಇದ್ದರು. ಅಂಕೋಲಾ ವಾಸರ ಕುದ್ರಿಗೆ ಗ್ರಾಮದ ಪುಟ್ಟ ಪೋರಿ ಆರಾಧ್ಯ ತಿಮ್ಮಣ್ಣ ನಾಯ್ಕಳಿಗೆ International Book of Record Super Talent Kid Award ದೊರೆತಿದೆ.
ಪ್ರಾತಃ ಕಾಲದ ಸ್ತುತಿ.
ಕರಾಗ್ರೆ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ತು ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ.
The major countries of the world, state their capitals.
S.
Bharat, China, Bangladesh, Afghanistan, Argentina.
New Delhi, Beijing, Dhaka, Kabul.
ಮರಿ.
ಆರಾಧ್ಯ.
ನಾವು ಯಾರು?
ನಾವು ಕನ್ನಡಿಗರು.
ನಮ್ಮ ಭಾಷೆ?
ಕನ್ನಡ.
ರಾಷ್ಟ್ರಗೀತೆ ಬರೆದವರು?
ರವೀಂದ್ರನಾಥ್ ಟಾಗೋರ್.
ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ?
ನಲವತ್ತೊಂಬತ್ತು.
ಸ್ವರಗಳ ಸಂಖ್ಯೆ?
ಹದಿಮೂರು.
ವರ್ಗೀಯ ವ್ಯಂಜನ?
ಇಪ್ಪತ್ತೈದು.
ಅವರ್ಗೀಯ ವ್ಯಂಜನ?
ಒಂಬತ್ತು.
ಯೋಗವಾಹಗಳೆಷ್ಟು?
ಎ- ಎರಡು.
ಯಾವ್ಯಾವುದು?
ಅ- ಅನುಸ್ವಾರ, ವಿಸರ್ಗ.
ಹ್ರಸ್ವ ಸ್ವರ ಎಂದರೇನು?
ಒಂದು ಮಾತ್ರೆ ಕಾಲದಲ್ಲಿ ಉಚ್ಚರಿಸುವ ಅಕ್ಷರ.
ದೀರ್ಘ ಸ್ವರ?
ಎರಡು ಮಾತ್ರೆ ಕಾಲದಲ್ಲಿ ಉಚ್ಚರಿಸುವ ಅಕ್ಷರ.
ಸಂವಿ ಸಂವಿಧಾನ ಶಿಲ್ಪಿ ಯಾರು?
Doctor B R Ambedkar.
National Book of Record, World Wide Book of Record ಪಡೆದ ಆರಾಧ್ಯ ಅತ್ಯಂತ ಪ್ರತಿಭಾವಂತಳಿದ್ದು ಉತ್ತಮ ಸಾಧನೆ ಮಾಡಿ ಈ ಗೌರವವನ್ನ ಪಡೆಯುತ್ತಿದ್ದಾಳೆ. ಅಂಕೋಲ ತಾಲೂಕಿನ ವಾಸರ ಕುದ್ರಿಗೆ ಗ್ರಾಮದವರಾದ ತಂದೆ ತಿಮ್ಮಣ್ಣ, ತಾಯಿ ಮಧುರಾ ನಾಯಕರ ಮಗಳು ಆರಾಧ್ಯ. ತಾಯಿ ಮಧುರಾ ವಿಶೇಷ ಪ್ರೋತ್ಸಾಹ ಮತ್ತು ತರಬೇತಿ ಹಾಗೂ ಶಾಲಾ ಶಿಕ್ಷಕರ ಮಾರ್ಗದರ್ಶನ ಈ ಗೌರವ ಬರಲು ಕಾರಣ ಎನ್ನಲಾಗುತ್ತಿದೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ twenty four carat nine ninety nine gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven.
Eight one five zero nine double three six seven six, landline zero eight three eight two two six five nine double three, zero eight three eight two two six five triple three.